ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಶ್ರೀ ಸಂಗಮೇಶ್ವರ ಎಜುಕೇಷನ್ ಸೊಸೈಟಿ ಸಂಬಂಧಪಟ್ಟಂತೆ ಬೆಳಗಾವಿ, ಓಕೆ, ಇಲ್ಲಿ 25-26ನೇ ಸಾಲಿನ, ಅಂದರೆ ಜೂನ್ ಜುಲೈಗೆ ಸಂಬಂಧ, ಜೂನ್ಗೆ ಸಂಬಂಧಪಟ್ಟಂತೆ, ಜೂನ್ರಿಂದ ಶಾಲೆ ಪ್ರಾರಂಭ ಆಗುತ್ತಲ್ಲ, ಅವಾಗೆ ಕೆಲವೊಂದಿಷ್ಟು ಹುದ್ದೆಗಳು ಬೇಕಾಗಿದ್ದಾವಂತೆ. ಹೀಗಾಗಿ ಅವರು ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಇಂಟ್ರೆಸ್ಟ್ ಇದ್ದವರು ನೀವು ಏನು ಮಾಡ್ಬೋದು, ಅರ್ಜಿಯನ್ನು ಸಲ್ಲಿಸ್ಬೋದು. ಇದರಲ್ಲಿ ಹೈಸ್ಕೂಲ್ ಇದೆ, ಪ್ರೈಮರಿ ಇದೆ. ಓಕೆ, ಹೈಸ್ಕೂಲು, ಪ್ರೈಮರಿ ಇದೆ ಮತ್ತು PGT ಇದೆ, TGT ಇದೆ. ಓಕೆ, ಹೀಗಾಗಿ ಇಂಟ್ರೆಸ್ಟ್ ಇರುವಂಥ ಕ್ಯಾಂಡಿಡೇಟು ಅರ್ಜಿ ಹಾಕ್ಬೋದು. ಒಳ್ಳೆಯ ಸ್ಯಾಲ್ರಿ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. 15ರಿಂದ 25 ಸಾವಿರ, 8ರಿಂದ 15 ಸಾವಿರ ಈ ರೀತಿ ಕೊಟ್ಟಿದ್ದಾರೆ. ಇದರ ಬಗ್ಗೆ ನಾನು ಇಲ್ಲಿ ತಮಗೆ ಹೇಳ್ತಾ ಬರ್ತೇನೆ. ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪಿದೆ, ಅಲ್ಲಿಯೂ ಸಹಿತ ಜಾಯಿನ್ ಆಗ್ಬೋದು. ಒಂದು ನೋಡ್ತಾ ಬರೋದಾಗಿತ್ತು ಅಂದರೆ, ಒಂದು ಹೆಡ್ ಮಾಸ್ಟರ್ ಹುದ್ದೆಯನ್ನು ಕಾಲ್ ಮಾಡಿದ್ದಾರೆ. MA, BA, B.Ed, MSc, BA, B.Ed, 15ರಿಂದ 25 ಸಾವಿರ, ಎಕ್ಸ್ಪೀರಿಯನ್ಸ್ ಇದ್ದವ್ರನ್ನ ತೊಗೊಳ್ತೀವಿ ಅಂತ ಕೊಟ್ಟಿದ್ದಾರೆ. ಅದು ನೋಡ್ಬೋದು. ನೆಕ್ಸ್ಟು ಪ್ರೀ ಪ್ರೈಮರಿ ಸ್ಕೂಲಿಗೆ ಸಂಬಂಧಪಟ್ಟಂತೆ ಅವರು NTT, Montessori training ಪಡೆದಂಥವ್ರಿಗೆ ತೊಗೊಳ್ತೀವಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ 8ರಿಂದ 15 ಸಾವಿರ ಸ್ಯಾಲ್ರಿಯನ್ನು ಇವರು ಹೇಳಿದ್ದಾರೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ, ಸೆಕೆಂಡ್ರಿ ಸ್ಕೂಲ್ಗೆ ಸಂಬಂಧಪಟ್ಟಂತೆ BA, B.Ed ಆದಂಥವರು ಇಂಗ್ಲೀಷು, ಹಿಂದಿ, ಕನ್ನಡ ಲ್ಯಾಂಗ್ವೇಜ್ಗಳನ್ನು ಕಾಲ್ ಮಾಡಿದ್ದಾರೆ. MSc, B.Ed ಆದವ್ರನ್ನು ಸಹಿತ ಪ್ರಿಫರೆನ್ಸ್ ಇದೆ. D.Ed, CPEd, BPEd ಆದವ್ರಿಗೂ ಸಹಿತ ಪ್ರಿಫರೆನ್ಸ್ ಇದೆ. ಯಾರು MSc ಇವನ್ನೆಲ್ಲ ಮಾಡ್ಕೊಂಡು ಹೋದವರಿಗೆ 12ರಿಂದ 20 ಸಾವಿರವರೆಗೂ ಸ್ಯಾಲ್ರಿ ಇದೆ. ನೆಕ್ಸ್ಟು 8ರಿಂದ 15 ಸಾವಿರ ಯಾರು D.Ed, CPEd ಇವು ಮಾಡ್ಕೊಂಡವ್ರಿಗೆ ಕೊಡ್ತೀವಿ ಅಂತ ಕೊಡ್ತಾರೆ. ಅಂದರೆ ಪ್ರೈಮರಿದವರಿಗೆ ಅಷ್ಟು ಕೊಡ್ತೀವಿ ಅಂತ ಕೊಡ್ತಾರೆ. ಹೀಗಾಗಿ ಇಂಟ್ರೆಸ್ಟ್ ಇರುವಂಥ ಕ್ಯಾಂಡಿಡೇಟು ವಿತ್ ಅವ್ರು ಕೊಡ್ತಾರೆ, candidate with strong communication skill ಅಂತ ಕೊಡ್ತಾರೆ. ಅಂದರೆ ಮೋಸ್ಟ್ಲಿ ಇದರಲ್ಲಿ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಇಂಗ್ಲೀಷನ್ನು ನೀವು ಕರೆಕ್ಟಾಗಿ ಮಾತಾಡೋ ಸ್ಕಿಲ್ ಇರುವಂಥವ್ರು, ಅವರಿಗೆ ಆದ್ಯತೆಯನ್ನು ಕೊಡ್ತೀವಿ ಅಂತ ಕೊಡ್ತಾರೆ. ಅದರಲ್ಲಿ ESI, PF, SDನೂ ಇದೆ ಅಂತ ಕೊಟ್ಟಿದ್ದಾರೆ. ಯಾರು ಇಂಟ್ರೆಸ್ಟ್ ಇರುವಂಥ ಕ್ಯಾಂಡಿಡೇಟು ನೀವೇನು ಮಾಡಬೇಕು, ನಿಮ್ಮ ಒಂದು ರೆಸ್ಯೂಮನ್ನು ಅಥವಾ ರಿಕ್ವೆಸ್ಟ್ ಲೆಟ್ರನ್ನು ಈ ಒಂದು ಮೇಲ್ಗೆ ನೀವು ಕಳಿಸ್ರಿ ಅಂತ ಕೊಟ್ಟಿದ್ದಾರೆ. sangameshwaraschoolbelgaum@gmail.com ಅಂತೇಳಿ. ನೀವೇನು ಮಾಡಬೇಕು, ಫೋಟೋ, ನೀವು ಯಾವುದಾದ್ರು ರೀಸೆಂಟ್ ಫೋಟೋನ ಹಾಕ್ಕೊಂಡು ನೀವು ಒಂದು ಅಪ್ಲಿಕೇಶನನ್ನು ಡೀಟೇಲ್ ಆಗಿ ಬರೆದು ಈ ಒಂದು ಇಮೇಲ್ಗೆ ಕಳಿಸಿ. ನಂತರ ಅವರು ನಿಮಗೆ ಇಂಟರ್ವ್ಯೂ ಡೇಟನ್ನು ಕೊಡ್ತಾ ಬರ್ತಾರೆ. Okay, thank you.